ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮಾಡುತ್ತಿರುವ ಅಪಪ್ರಚಾರ ಹಾಗೂ ಕೇಂದ್ರ ಸರ್ಕಾರದ ಜನ ವಿರೋಧಿ ನೀತಿ ಖಂಡಿಸಿ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ನೇತೃತ್ವದಲ್ಲಿ ಬ್ರಹ್ಮಾವರ ತಾಲೂಕಿನ ಚಾಂತಾರ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆದಿದೆ. ಕಾಂಗ್ರೆಸ್ ಮುಖಂಡ ಪ್ರಸಾದ್ ರಾಜ್ ಕಾಂಚನ್ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಜನಪರವಾದ ಆಡಳಿತವನ್ನ ನೀಡುತ್ತಿದೆ. ಆದರೆ ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಅಪಪ್ರಚಾರ ಮಾಡುತ್ತಾ ಸುಳ್ಳು ಹೇಳಿಕೊಂಡು ಜನರ ದಿಕ್ಕನ್ನ ತಪ್ಪಿಸುವ ಕೆಲಸ ಮಾಡುತ್ತಿದೆ ಎಂದು ದೂರಿದರು. ಪಂಚ ಗ್ಯಾರಂಟಿ ಯೋಜನೆ ಮೂಲಕ ಉತ್ತಮ ಆಡಳಿತ ನೀಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರವು ಪ್ರಪಂಚದಲ್ಲೇ ಉತ್ತಮ ಸರ್ಕಾರ ಎಂಬ ಹೆಗ್ಗಳಿಕೆಯನ್ನು ಪಡೆದಿದೆ. 40% ಕಮಿಷನ್ ಹೊಡೆದು ಕರ್ನಾಟಕ ರಾಜ್ಯವನ್ನ ದಿವಾಳಿ ಮಾಡಿದ್ದು ಹಿಂದಿನ ಬಿಜೆಪಿ ಸರ್ಕಾರ. ಆದರೆ ಮುಂದಿನ ಚುನಾವಣೆಯಲ್ಲಿ ಸೋಲುವ ಭಯದಲ್ಲಿ ಬಿಜೆಪಿ ಸುಳ್ಳನ್ನ ಹೇಳಿಕೊಂಡು ಜನರಿಗೆ ತಪ್ಪು ಸಂದೇಶವನ್ನ ನೀಡುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಿಮ್ಮ ಮನೆಯ ಎದುರನ್ನು ಬಂದು ನಾವು ಪ್ರತಿಭಟನೆ ಮಾಡ್ತೇವೆ, ಬಿಜೆಪಿ ಆಫೀಸ್ನ ಎದುರು ಬಂದು ಪ್ರತಿಭಟನೆ ಮಾಡ್ತೇವೆ. ನಿಮ್ಮ ನೈಜ ಸ್ಥಿತಿ ಯಾವುದು ಅಂತ ನಾವು ಜನರಿಗೆ ತೋರಿಸ್ಕೊಡ್ತೇವೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಯಾರೇ ನಾನು ಇಲ್ಲಿ ಒಂದು ವಿಚಾರವನ್ನು ನಮ್ಮ ಸಮಗ್ರವಾದ ಚಾಂತಾರ್ನ ಗ್ರಾಮಸ್ಥರಿಗೆ ನಾನು ಹೇಳ್ತೇನೆ, ಯಾವುದಕ್ಕೂ ಹೆದರ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ. ಪಂಚಾಯತ್ ಅಲ್ಲಿ ಸರಿ ಕೆಲಸ ಆಗ್ತಾ ಇರ್ಲಿಲ್ವಾ, ನಮ್ಮನ್ನು ಸಂಪರ್ಕಿಸಿ. ನಿಮ್ಗೆ ಗ್ರಾಮದಲ್ಲಿ ತೊಂದರೆ ಆಗ್ತದೆಯಾ, ನಮ್ಮನ್ನು ಸಂಪರ್ಕಿಸಿ. ನಿಮ್ಗೆ ಏನಾದ್ರೂ ಈ ಆಫೀಸಲ್ಲಿ ತೊಂದರೆ ಆಗ್ತದೆಯಾ, ನಮ್ಮನ್ನು ಸಂಪರ್ಕಿಸಿ. ಸಮಗ್ರ ಆಡಳಿತ ಕೊಡುವಂತಹ ಒಂದು ಕಟ್ಟುಬದ್ಧನ ಸರ್ಕಾರ ನಾವು ಜನರಿಗೆ ಕೊಟ್ಟೇ ಕೊಡ್ತೇವೆ.